ಹಾಯ್ ಎಲ್ಲರಿಗೂ ಗುಡ್ ಮಾರ್ನಿಂಗ್. ಇವತ್ತಿನ ವ್ಲಾಗು Sunday vlog ಆಗಿದೆ. ನಾನು 4:55 ವ್ಲಾಗ್ನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಮಾರ್ನಿಂಗ್ ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ಹಾಗೆ ನಾನು ಕೂಡ ಚೆನ್ನಾಗಿದ್ದೀನಿ. ನಾನಿವತ್ತು ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇರೋದು ನಮ್ಮ ಅತ್ತೆ ಮನೆಯಿಂದ. ಇವತ್ತು 2 ಡೇಸ್ ಆಗಿದೆ, ಅಂದರೆ ಎರಡನೇ ದಿನದಿಂದ ನಾನು ವ್ಲಾಗ್ನ ಸ್ಟಾರ್ಟ್ ಮಾಡಿ, ಅಂದರೆ ಇಲ್ಲಿಗೆ ಬಂದಮೇಲೆ ಇದು ನಂದು ಎರಡನೇ ವ್ಲಾಗು. ಎಲ್ಲರೂ ಕೂಡ ಬೆಳಗ್ಗೆನೇ ಬೇಗ ಎದ್ದು ದೇವರಿಗೆಲ್ಲ ಪೂಜೆ ಮಾಡಿ ನಾವು ಕೂಡ ದೇವಸ್ಥಾನಕ್ಕೆ ಹೋಗೋಣ ಅಂತ ರೆಡಿ ಆಗ್ತಾಯಿದ್ದೀವಿ. ನಾವು ಹೋಗ್ತಾ ಇರೋ ದೇವಸ್ಥಾನ ತುಂಬ ವಿಶೇಷವಾದದ್ದು. ಹಾಗೆ ನಮ್ಮ ವಿಷಯ ಬಂದರೆ, ನಾವು ಅವಾಗೆಲ್ಲ ಮಕ್ಕಳು ತುಂಬ ಚಿಕ್ಕವರಾಗಿರೋದ್ರಿಂದ ನಾವೆಲ್ಲೂ ಹೊರಗಡೆ ಹೋಗ್ತಿರ್ಲಿಲ್ಲ. ಬಟ್ ಇವಾಗೆಲ್ಲ ಸ್ವಲ್ಪ ದೊಡ್ಡವರಾಗಿದ್ದಾರಲ್ವ. ಹಾಗೆ ಸುಮಿತ್ರನೂ ಕೂಡ ಊರಿಂದ ಬಂದಿದ್ದರು. ಎಲ್ಲರೂ ಸೇರಿ ಪ್ಲ್ಯಾನ್ ಮಾಡಿದ್ರಂತ ಮುಂಚೆನೇ ದೇವಸ್ಥಾನಕ್ಕೆ ಹೊರಡೋಣ ಅಂತ ಅಂದ್ಬಿಟ್ಟು. ಹಾಗೆ ನಾವು ಕೂಡ ಬಂದರೆ ಆ ಟೈಮಲ್ಲೆಲ್ಲ ಹೊರಡೋಣ ಅಂತ ಅಂದ್ಬಿಟ್ಟು ಎಲ್ಲ ರೆಡಿಯಾಗಿ ಇವಾಗ ಆಲ್ರೆಡಿ ಹೊರಟಿದ್ದೀವಿ. ನನ್ನ ಹಸ್ಬೆಂಡ್ ಹಾಗೆ ನಮ್ಮ ಎರಡನೇ ಭಾವ ಬಂದಿಲ್ಲ, ಅವ್ರ ಮನೇಲೇ ಇದ್ದಾರೆ. ಅವ್ರಿಗೇನೋ ಸ್ವಲ್ಪ ಕೆಲಸ ಇದೆ ಅಂತ ಅಂದ್ಬಿಟ್ಟು. ಹಾಗೆ ನಮ್ಮ ಉಷಾಕ ಅವರು ಕೂಡ ಬರಲಿಲ್ಲ, ಅವರು ಅವ್ರ ತಂಗಿ ಮದುವೆಗೆ ಅಂತ ಅಂದ್ಬಿಟ್ಟು ಹೋಗ್ಬಿಟ್ಟಿದ್ರು. ಇಷ್ಟರಲ್ಲಿ ಸಾನು, ಲೇಖನ ಇವರು ಇಷ್ಟು ಜನ ಮಿಸ್ ಆಗಿದ್ದಾರೆ ಈ ನಮ್ಮ ಫ್ಯಾಮಿಲಿ ಗ್ರೂಪಲ್ಲಿ. ಹೋಗ್ತಾ ಆನ್ the way ನಮ್ಮ ರವಿ ಅಣ್ಣನೂ ಸಿಗ್ತಾರಂತೆ. ಸುಮಿತ್ರ ಅವ್ರ ಹಸ್ಬೆಂಡ್ ರವಿ ಅಣ್ಣ ಅವರು ಕೂಡ ಗದಗಲ್ಲಿ ಸಿಗ್ತೀನಿ ಅಂತ ಹೇಳಿದ್ದಾರೆ. ಅವ್ರನ್ನ ಹಂಗೆ ಪಿಕಪ್ ಮಾಡಿಕೊಂಡು ಹೋಗ್ಬೇಕು. ನೋಡೋಣ ಇವತ್ತಿನ ದಿನ ಯಾವ ಥರ ಇರುತ್ತೆ ಅಂತ ಅಂದ್ಬಿಟ್ಟು. ಸುಮಿತ್ರಾ ಅವ್ರ ಮನೆ ಇರೋದು ಗದಗ ಹತ್ರನೇ, ನಾವು ಹೋಗ್ತಿರೋದು ಗದಗ ರೂಟೇನೆ. ಅಲ್ಲಿ ರವಿ ಅಣ್ಣವರು ಆಲ್ರೆಡಿ ಗದಗ ಹತ್ರ ಬಂದು ವೆಯ್ಟ್ ಮಾಡ್ತಿದ್ದಾರೆ. ಗದಗಿಂದ ಸ್ವಲ್ಪ ಮುಂದೆ ಹುಳ್ಕೋಟೆ ಅವ್ರ ಊರು, ಅವ್ರ ಮನೆ ಇರೋದು. ನಾಷ್ಟಕ್ಕೆ ಇಲ್ಲೇ ನಿಲ್ಲಿಸ್ಬಿಡೋಣ ಅಂತ ಹೇಳಿದ್ರು. ಸೊ ಅದಕ್ಕೋಸ್ಕರ ನಾಷ್ಟಕ್ಕೆ ಅಂತ ಹೊರಟಿದ್ರಿ. ಆ ಹೋಟೆಲ್ ಅಂತೂ ತುಂಬಾ ಚಿಕ್ಕದಾಗಿತ್ತು, ಆದರೆ ಟೇಸ್ಟ್ ಮಾತ್ರ ಸಖತ್ತಾಗಿತ್ತು. ಸುಮಿತ್ರಾ ಅವರು ಆ ಕಡೆ ಹೋಗ್ತಿದ್ದಂಗೆ ಹೇಳ್ತಿದ್ರು, ಹೋಟೆಲ್ ಚಿಕ್ಕದು ಅಂತ ಇದು ಮಾಡಿಬಿಟ್ಟು ಟೇಸ್ಟ್ ನೋಡಿ ಅಂತ ಅಂದ್ಬಿಟ್ಟು. ನಿಜವಾಗ್ಲೂ ಅವ್ರು ಹೇಳ್ದಂಗೆ ನಂಗೆ ಸಖತ್ ಇಷ್ಟ ಆಯಿತು. ಮತ್ತು ಗೀತಕ್ಕ ಇಬ್ಬರು ಪೂರಿ ತೊಗೊಂಡಿದ್ರೆ, ಹಾಗೆ ಅತ್ತೆ ಮತ್ತು ಚಿಕ್ಕಿ ಇಬ್ಬರೂ ಇಡ್ಲಿ ಸಾಂಬಾರು ತೊಗೊಂಡಿದ್ರು. ಮಕ್ಕಳೆಲ್ಲ ಅಲ್ಲಿ ಸುಮಿತ್ರಾ ಹಾಗೆ ರವಿ ಅಣ್ಣ ಬಂದಿದ್ರಲ್ವ, ಸೊ ಅವ್ರ ಜೊತೆ ಎಲ್ಲ ಕುತ್ಕೊಬಿಟ್ಟಿದ್ದಾರೆ ಮಕ್ಕಳು. ಏನೇನು ಊಟ ಮಾಡ್ತಿದ್ದಾರೆ ಏನೋ ಗೊತ್ತಿಲ್ಲ, ಫುಲ್ ರಶ್ ಇತ್ತು ಹೋಟೆಲ್ ಪೂರ್ತಿ. ಅದಕ್ಕೋಸ್ಕರ ನಾವು ಈ ಕಡೆ ಕುತ್ಕೊಂಡು ಊಟ ಮಾಡಿ ನಾವು ಕೂಡ ಹೊರಟ್ರಿ. ದೇವಸ್ಥಾನಕ್ಕೆ ಲೇಟ್ ಆಗಿಬಿಡುತ್ತೆ ಅಂತ ಬೇಗ ಬೇಗ ಎಲ್ಲ ಊಟ ಮಾಡಿಕೊಂಡು ಹೊರಟ್ರಿ. ಇವಾಗ ದೇವಸ್ಥಾನದ ಹತ್ರ ಒಂದು ನದಿ ಅಂತ, ಇಲ್ಲಿ ನದಿಲಿ ಸ್ನಾನ ಮಾಡಿಕೊಂಡು ಅಲ್ಲಿ ಹೋಗಿ ಪೂಜೆ ಮಾಡಿಸೋದಿದ್ದು. ಇಲ್ಲೇನೋ ಸ್ನಾನ ಮಾಡಿಕೊಂಡೇ ಹೋಗ್ಬೇಕಂತ, ಅಂದರೆ ಯಾರಿಗಾದ್ರೂ ಹುಷಾರಿಲ್ಲ ಅಂತಂದರೆ ಆಲ್ಮೋಸ್ಟ್ ಇಲ್ಲಿ ಈ ದೇವ್ರಿಗೆ ನಡ್ಕೋತಾರಂತೆ. ಹಾಗೆ ಇಲ್ಲಿ ನದಿ ಹತ್ರ ಬಂದ್ಬಿಟ್ಟು ನಾವು ಸ್ವಲ್ಪ ಹಂಗೆ ಕೈಕಾಲು ಮುಖ ಎಲ್ಲ ತೊಳ್ಕೊಂಡು ಹಾಗೆ ಇವಾಗ ದೇವಸ್ಥಾನಕ್ಕೆ ಬಂದಿದ್ದೀವಿ. ಇದು ದೇವಸ್ಥಾನ ಇರೋದು ಯಮನೂರ್ ಹತ್ರ ಶ್ರೀ ಚಾಂಗದೇವ ಅಂತ ಅಂದ್ಬಿಟ್ಟು.
ಇಲ್ಲಿ ಹಿಂದೂ ಹಾಗೂ ಮುಸ್ಲಿಮ್ಸ್ ಇಬ್ಬರು ಬರ್ತಾರೆ ಈ ದೇವಸ್ಥಾನಕ್ಕೆ.
ಇಬ್ಬರು ನಡ್ಕೋತಾರಂತೆ ಈ ದೇವಸ್ಥಾನಕ್ಕೆ.
ಹಿಂದಿನ ಕತೆ ನನಗೇನು ಅಷ್ಟೇನು ಗೊತ್ತಿಲ್ಲ. ಇದನ್ನು ವಿಚಾರಿಸ್ಕೊಂಡು ನಾನು ಇನ್ನೊಂದು ಸತಿ ಯಾವುದಾದ್ರೂ ಒಂದು ವೀಡಿಯೋದಲ್ಲಿ ಅಪ್ಲೋಡ್ ಮಾಡಿ ನಿಮಗೆ ತಿಳಿಸ್ಕೊಡ್ತೀನಿ. ಹಾಗೆ ಇಲ್ಲಿ ಫಸ್ಟು ಅಲ್ಲಿ ಉಪ್ಪು ಕೊಟ್ಟಿದ್ರು, ಉಪ್ಪು ನಿಂಬೆಹಣ್ಣಲ್ಲಿ ಸ್ನಾನ ಮಾಡೋದಕ್ಕೆ ಹೇಳಿ. ಮತ್ತು ಇಲ್ಲಿ ಒಂಥರ ಸಕ್ಕರೆ ಕೊಟ್ಟಿದ್ರು. ಈ ಧರ್ಮಸ್ಥಳದಲ್ಲಿ ಪ್ರಸಾದಗಳೆಲ್ಲ ಇರುತ್ತಲ್ಲ, ಒಂಥರ ಆ ಥರ ಪ್ರಸಾದ ಎಲ್ಲ ಇರೋದು. ಹಾಗೆ ಇಲ್ಲಿ ಏನಾದರೂ ಅರಿಸ್ಕೊಂಡಿರೋರು ಬಂದು ಪೂಜೆ ಮಾಡಿಸ್ಕೊಂಡು ಹೋಗ್ತಾರೆ. ಮಕ್ಳುಗಳು ಸೇರೋದು ಈ ಥರ ರಜದಿಂದಲೇ ನಾವೆಲ್ಲ ಅಂದರೆ ಕೊಪ್ಪಳಕ್ಕೆಲ್ಲ ಹೋಗೋದು. ನಾವು ರಜಾ ಇದ್ದಾಗ ಅಷ್ಟೇ ಹೋಗೋದು. ಇನ್ ಕೇಸ್ ನಾವು ಹೋದ್ರೂ ಅಲ್ಲಿ ಸುಮಿತ್ರಾ ಅವ್ರು ಬಂದಿರೋದಿಲ್ಲ, ಯಾಕಂದರೆ ಅವರು ಮಕ್ಳುಗಳು ಸ್ಕೂಲ್ ಇರೋದ್ರಿಂದ ಅಲ್ಲಿ ಬಂದಿರಲ್ಲ. ನಾವು ಹಬ್ಬಗಳಿಗೆಲ್ಲ ಹೋದಾಗ ಅವರು ಅವ್ರ ಮನೇಲಿ ಹಬ್ಬ ಮಾಡಬೇಕಾಗಿರುತ್ತೆ. ಏನಾದರೂ ಈ ಥರ ರಜಾ ಅಂತ ಸಿಕ್ಕಿದಾಗ ಅಷ್ಟೇ ಅವ್ರು ನಾವುಗಳೆಲ್ಲ ಸಿಗೋದು. ಹಾಗೆ ಹುಡುಗರೆಲ್ಲರೂ ಸಿಗೋದು. ಅವ್ರಿಗಂತೂ ಒಟ್ಟಿಗೆ ಖುಷಿಯಾಗ್ಬಿಟ್ಟಿದ್ರು ಎಲ್ಲರೂ ಒಟ್ಟಿಗೆ ಹೊರಗಡೆ ಕರ್ಕೊಬಂದಿದ್ದು. ಆದರೆ ಸಾನು ಮತ್ತು ಲೇಖನ ಇಬ್ಬರೂ ಇರಲಿಲ್ಲ, ಅದೇ ಒಂದು ಬೇಜಾರಿತ್ತಷ್ಟೆ. ಅವರಿದ್ದಿದ್ರೆ ಇನ್ನೂ ಚೆನ್ನಾಗಿರ್ತಿತ್ತು. ಹಾಗೆ ನಾವೆಲ್ಲ ದರ್ಶನ ಎಲ್ಲ ಮಾಡಿಕೊಂಡು ಅಲ್ಲೇ ಪ್ರಸಾದ ಎಲ್ಲ ತಿಂದ್ಕೊಂಡು ಇಲ್ಲಿ ಒಂದು ಕಡಗ ಹಾಕ್ಸೋಣ ಮಕ್ಳುಗಳಿಗೆ ಅಂತ ಅಂದ್ಬಿಟ್ಟು ಗಂಡು ಮಕ್ಳುಗಳಿಗೆ ಕಡಗ ಹಾಕ್ಸಿದ್ರು. ಸೊ ನಾವು ಒಂದೊಂದು ಉಂಗುರ ತೊಗೊಂಡು ಬಂದ್ರಿ, ಏನೋ ಒಂದು ನೆನಪಿಗಿರಲಿ ಅಂತ ಅಷ್ಟೇ. ಒಂದು ಸ್ವಲ್ಪ ಟೈಮ್ ಸ್ಪೆಂಡ್ ಆಯ್ತು ಅಲ್ಲೇ ನಾವೆಲ್ಲ ಎಲ್ಲ ತೊಗೊಳೋದ್ರಲ್ಲೇ. ಅಷ್ಟೊತ್ತಿಗೆ ನಮ್ಮ ಭಾವ ನಮ್ಮ ಲೋಚನ್ ಅಪ್ಪಣ್ಣನ ಇಬ್ಬರನ್ನೂ ಕರ್ಕೊಂಡು ಹೋಗಿದ್ರು, ಏನೋ ಐಸ್ ಕ್ರೀಮ್ ಏನೋ ತಿನ್ಸೋಕ್ಕೆ ಅಂತ ಅಂದ್ಬಿಟ್ಟು. ಹಾಗೆ ನಮ್ಮನ್ನು ಅಲ್ಲೇ ಬರೋದಕ್ಕೆ ಹೇಳಿದ್ರು. ಅಲ್ಲೇ ಒಂದು ಸ್ವಲ್ಪ ಲಸ್ಸಿ, ಬಿಸಿಲು ಜಾಸ್ತಿ ಇರೋದ್ರಿಂದ ಎಲ್ಲರೂ ಜ್ಯೂಸ್ ಕುಡ್ಕೊಂಡು ರಿಟರ್ನ್ ನಾವು ಮನೆಗೆ ಹೋಗ್ತಿರ್ಬೇಕಾದಾಗ ನಾವು ಬೆಳಿಗ್ಗೆನೇ ಪಲಾವ್ ಮಾಡ್ಕೊಬಂದಿದ್ರೆ. ದೇವಸ್ಥಾನ ಸುತ್ತಮುತ್ತ ಯಾವ ಹೋಟೆಲು ಇರಲ್ವಂತೆ, ಅದಕ್ಕೋಸ್ಕರ ಪಲಾವ್ ಮಾಡಿಕೊಂಡು ಹೊರಟ್ವಿ ನಾವು. ಬಜ್ಜಿ ಎಲ್ಲ ತೊಗೊಂಡು ಊಟ ಮಾಡೋಣ ಅಂತ ಅಂದ್ಬಿಟ್ಟು ಒಂದು ಕಡೆ ನಿಲ್ಲಿಸಿದ್ರಿ. ಸೊ ಎಲ್ಲರೂ ಊಟ ಮಾಡಿಬಿಟ್ಟು ಅಲ್ಲೇ ಒಂದಷ್ಟು ಫೋಟೋಗಳನ್ನೆಲ್ಲ ತಕ್ಕೊಂಡು ನಾವು ಕೂಡ ಮತ್ತೆ ಹೊರಟ್ರಿ. ಚೆನ್ನಾಗಿರುತ್ತೆ ಈ ಥರ ಎಲ್ಲ ಹೊರಗಡೆ ಬಂದು ಊಟ ಮಾಡೋದು, ತುಂಬಾ ಚೆನ್ನಾಗಿರುತ್ತೆ. ಫ್ಯಾಮಿಲಿ ಜೊತೆ ಅದು ಬಂದು ಈ ಥರ ಟೈಮ್ ಸ್ಪೆಂಡ್ ಮಾಡೋದು ಅಂತೂ ನನಗೆ ಇವ್ರ ಜೊತೆ ಇದ್ದರೆ, ಅಂದರೆ ನಮ್ಮ ಮನೆಯವ್ರ ಜೊತೆ ಇದ್ದರೆ ನನಗೆ ಒಂಥರ ಬೆಟರ್ ಫೀಲ್ ಆಗುತ್ತೆ. ನನಗೆ ಇವ್ರ ಜೊತೆ ಟೈಮ್ ಸ್ಪೆಂಡ್ ಮಾಡಬೇಕು ಅಂದರೆ ನನಗೂ ತುಂಬಾ ಖುಷಿ ಆಗುತ್ತೆ. ಯಾಕೆ ಅಂತಂದರೆ ನಾವು ನಾರ್ಮಲ್ ಟೈಮಲ್ಲೆಲ್ಲ ಬರೀ ಕೆಲಸ ಅದು ಇದು ಅಂತಲೇ ಇದ್ಬಿಟ್ಟಿರ್ತೀವಿ. ಈ ಕಡೆ ಹೊರಗಡೆ ಬಂದಾಗಷ್ಟೇ ನಮಗೆ ಒಂಥರ ಎಲ್ಲರೂ ಮಾತಾಡಿಕೊಂಡು <laughs> ಆರಾಮಾಗಿರೋಕ್ಕಾಗತ್ತು. ಹಾಗಂತ ಮನೇಲೇ ಇರಲ್ಲ ಅಂತೇನಲ್ಲ, ಬಟ್ ಅವ್ರವ್ರ ಕೆಲಸದಲ್ಲಿ ಮುಳುಗೋಗ್ಬಿಟ್ಟಿರ್ತಾರೆ ಅಂತ ಅಷ್ಟೇ. ಹಾಗೆ ನನಗೆ ತುಂಬಾ ಇಷ್ಟ ಆಗುತ್ತೆ ಈ ಥರ ಈ ಫ್ಯಾಮಿಲಿ ಪೂರ್ತಿ ಹೊರಗಡೆ ಹೋಗಬೇಕು ಅಂತ. ನನಗೆ ಒಂದಿನ ಎಲ್ಲ ಹೋಗೋದಕ್ಕೆ ಅನ್ನೋದಕ್ಕಿಂತ ನನಗೊಂದು ವಾರಗಟ್ಟಲೆ ಹೋಗಬೇಕು ಅಂತ ತುಂಬಾ ಆಸೆ ಇದೆ. ಬಟ್ ಯಾವಾಗ ಆಗುತ್ತೋ ಏನೋ ಗೊತ್ತಿಲ್ಲ ಅದು. ನಾವು ಈ ಸತಿ ಹೋದಾಗ ಅಂತನೂ ನಾವು ತುಂಬ ಕಡೆ ಹೊರಗಡೆ ಹೋಗಿದ್ದೀನಿ. ಅಂದರೆ ಕೊಪ್ಪಳಕ್ಕೆ ಹೋದಾಗ ನಾವು ಮನೆ ಬಿಟ್ಟರೆ ಎಲ್ಲೂ ಹೋಗ್ತಿರ್ಲಿಲ್ಲ. ಬಟ್ ಈ ಸತಿ ಅಂತೂ ಬರೀ ಹೊರಗಡೆನೇ ಇದ್ದೀವಿ.
ನೋಡೋಣ ಇನ್ನು ನಮ್ಗೆ ಯಾವಾಗ ಆ ಟೈಮ್ ಬರುತ್ತೆ ಅಂದರೆ ಒಂದು ವಾರಗಟ್ಟಲೆ ಟ್ರಿಪ್ಗೆ ಹೋಗೋ ಅಂಥ ಟೈಮ್ ಯಾವಾಗ ಬರುತ್ತೆ ಅಂತ ನೋಡಬೇಕು. ಹಾಗೆ ನಾವು ಕೂಡ ಅಲ್ಲಿಂದ ಊಟ ಎಲ್ಲ ಮಾಡಿಕೊಂಡು ಹೊರಟ್ರಿ. ಅಲ್ಲಿ ಹೋಗ್ತಾ ಗದಗಲ್ಲಿ ಒಂದು ಮಠ ಇದೆಯಂತೆ, ಮಠ ತುಂಬ ಚೆನ್ನಾಗಿದೆಯಂತೆ ಅಂತ ಹೇಳ್ತಿದ್ರು ಸುಮಿತ್ರಾ ಅವರು. ಆಗ ನಾವು ಅಲ್ಲಿಗೆ ಹೊರಟಿದ್ದೀವಿ. ನಾನು ಶ್ರೇಯ ಬರೀ ಆಟಾಡ್ಕೊತಾನೆ ಬಂದಿದ್ದೀವಿ ಕಾರಲ್ಲಿ ಪೂರ್ತಿ. ಬರೀ ಅವಳಿಗೆ ಹಾಡು ಹೇಳ್ಸೋದು, ಡ್ಯಾನ್ಸ್ ಮಾಡಿಸೋದು, ಏನಾದರೂ ಒಂದು ಹೇಳ್ಕೊಡೋದು, ಬರೀ ಇದನ್ನೇ ಮಾಡ್ಕೊಂಡು ಬಂದಿದ್ದೀನಿ. ನನಗೆ ಎಂಟರ್ಟೈನ್ಮೆಂಟ್ ಕೊಡೋದಲ್ಲದೆ ಎಲ್ರಿಗೂ ಕೂಡ ಎಂಟರ್ಟೈನ್ಮೆಂಟ್ ಕೊಡ್ತಿದ್ಲು ಅವಳು. ಅವಳಿರೋದ್ರಿಂದ ನಮಗೆ ಒಂದು ಜರ್ನಿ ಬೇಜಾರಂತಲೇ ಅನ್ನಿಸ್ಲಿಲ್ಲ, ಅಷ್ಟು ಚೆನ್ನಾಗಿ ಮಾತಾಡ್ಕೊತಾ ಬಂದ್ಲು.
ಚೆನ್ನಾಗಿರುತ್ತೆ ಅವರು ಬಾಯ್ ಮಾಡಿ, ನಿಜವಾಗ್ಲೂ ಬಾಯ್ ಮಾಡ್ತಾರೆ ನೋಡಿ. ಟ್ರೈ ಮಾಡೋಣ. ಕೈ ಕೊಡಿ, ಕೈ ಕೊಡಿ, ನಿಮ್ಗೆ ಕೊಡಿಲ್ಲ ಇರ್ತೀನಿ. ಹಾಂ, ಹಾಗೆ ನೋಡ್ಬೇಕಿದ್ರೆ ಅವರು ಮಾಡ್ತಾರೆ ಬಾಯ್.
ಹಾಯ್ ಅಂದೆ. ಏ ಶ್ರೇಯ, ನಾನು ಶ್ರೇಯ ಉಳ್ಕೊಟ್ಟೆ ಅಂದೆ.
ಲಲ್ಲಿ ಲಲ್ಲಿ, ಹಾಂ, ಮತ್ತೆ ಬಾಯ್. ಅದು ನೋಡಿದ್ರೆ ನಾವು ಫೋನ್ ಮಾಡ್ಕೊಂಡು ಹೋಗ್ತಾರೆ. ಸಾಕು ಬಿಡು, ಸಾಕು. ನಿಜ ಬಾಯ್ ಮಾಡು. ನೋಡಿದ್ರ? ನೋಡಿಲ್ಲ ಯಾರು.
ಮಠದ ಹತ್ರ ಬಂದಿದ್ದೀವಿ. ಇದು ಮಠದ ಆರ್ಚ್ ಇದು. ಸೊ ಒಳಗಡೆ ಹೋಗಬೇಕು. ಎಲ್ಲರೂ ಕೂಡ ಕಾರಿಂದ ಇವಾಗಷ್ಟೇ ಹೇಳಿದ್ರು. ಎಲ್ಲರೂ ಬಂದಮೇಲೆ ಎಲ್ಲ ಮಠದೊಳಗಡೆ ಹೋಗ್ತಾ ಇದ್ದೀವಿ. ಮಠ ಇರೋದು ಗದಗಲ್ಲೇ, ಶ್ರೀ ಜಗದ್ಗುರು ತೋಂಟದಾರ್ಯ ಅಂತ.
ಬಾಳ್ಗೆ ಬರುತ್ತೆ ಅದು.
ಅಪ್ಪಾಜಿ ಅಂತ, ಕಾಕ ಅಂತ, ಚಿಕ್ಕಿ ಅಂತ.
ಏ, ಅಲ್ಲಿ ಎಲ್ಲ.
ಇಲ್ಲೇನೋ ಜಾತ್ರೆ ನಡೀತಿತ್ತಂತೆ, ಅದ್ರ ಬಗ್ಗೆನೇ ಸುಮಿತ್ರ ಅವರು ಮಾತಾಡ್ತಿದ್ರು. ಹಾಗೆ ನಾವೆಲ್ಲ ಒಂದು ಸ್ವಲ್ಪ ಮಾತಾಡಿ ಟೈಮೆಲ್ಲ ಸ್ಪೆಂಡ್ ಆದಮೇಲೆ ಒಂದು 5 ನಿಮಿಷ ಕೂತಿದ್ದು. ಹಾಗೆ ಪಕ್ಕದಲ್ಲಿ ಒಂದು ದೇವಸ್ಥಾನ ಇತ್ತು, ಆ ದೇವಸ್ಥಾನಕ್ಕೂ ಹೋಗಿ ಊಟ ತಿನ್ನೋಣ ಅಂತ ಅಂದ್ಬಿಟ್ಟು ಹೋದರೆ, ಅಂದರೆ ಮಧ್ಯಾಹ್ನ ಊಟ ಮಾಡ್ಕೊ ಬಂದಿದ್ವಿ, ಪ್ರಸಾದ ಏನೋ ಕೊಡ್ತಿದ್ರಂತೆ ಮಠದಲ್ಲಿ, ಒಂದು ಸ್ವಲ್ಪ ಪ್ರಸಾದನ ತಿನ್ಕೊಂಡು ಹೋಗೋಣ ಅಂತ ಅಂದ್ಕೊಂಡು ಬಂದು ಎಲ್ಲರೂ ಪ್ರಸಾದನ ತಿಂತಿದ್ದೀವಿ. ಪ್ರಸಾದ ಎಲ್ಲ ತಿಂದಿದ್ದಾಯಿತು. ಹಾಗೆ ಒಂದು ಹೊರಗಡೆ ಒಂದು ಸ್ವಲ್ಪ ಜಾತ್ರೆ ಇದೆಲ್ಲ ಹಾಕಿದ್ರಲ್ವ, ಅಲ್ಲಿ ಒಂದು ಸ್ವಲ್ಪ ಏನೇನೋ ತೊಗೊಳ್ಳೋಣ ಅಂತ ಅಂದ್ಕೊಂಡು ಅಲ್ಲೆಲ್ಲ ಸ್ವಲ್ಪ ನಮ್ಗೆ ಏನೇನು ಬೇಕು ಅದನ್ನೆಲ್ಲ ತೊಗೊಂಡು ನಾವು ಕೂಡ ಹೊರಟ್ರಿ. ಇದು ಮ್ಯೂಸಿಯಂ ಅಂತ, ಇದು ಮಠದಲ್ಲಿರೋವಂಥ ಮ್ಯೂಸಿಯಮ್ಮು. ಇದು ಯಾಕೋ ಕ್ಲೋಸ್ ಮಾಡಿಬಿಟ್ಟಿದ್ರು. ನನಗೆ ಎಷ್ಟು ಕಾಣಿಸುತ್ತೋ ಅಷ್ಟಷ್ಟೇ ನಾನು ವೀಡಿಯೋ ಮಾಡ್ಕೊಂಡಿದ್ದೀನಿ. ಒಳಗಡೆ ಚೆನ್ನಾಗಿತ್ತು, ಒಳಗಡೆ ಗೊಂಬೆಗಳೆಲ್ಲ ಚೆನ್ನಾಗಿತ್ತು. ಹಾಗೆ ಹೋಗ್ತಾ ರವಿ ಅಣ್ಣನೂ ಕೂಡ ಹೊರಡ್ತೀನಿ ಅಂತ ಹೇಳಿದ್ರು, ಅಂದರೆ ಗದಗಲ್ಲಿ ಇಳ್ಕೊತೀನಿ ಅಂತ ಅಂದರು. ಸೊ ಅವ್ರನ್ನ ಡ್ರಾಪ್ ಮಾಡಿ ನಾವು ಮನೆಗೆ ಹೊರಟ್ವಿ. ಅವ್ರ ಪಪ್ಪ ಇಳ್ದೋಗಿದ್ದಕ್ಕೆ ಅವಳಿಗೆ ತುಂಬ ಬೇಜಾರಾಗ್ಬಿಟ್ಟಿತ್ತು. ಶ್ರೈನ್ಗೆ ಪಾಪ ಸೈಲೆಂಟಾಗಿ ಯಾರಿಗೂ ಗೊತ್ತಾಗ್ದಂಗೆ ಹೇಳ್ತಿದ್ಲು. ಅವಳಿಗೊಂದು ಸ್ವಲ್ಪ ಸಮಾಧಾನ ಮಾಡಿ ಹಾಗೆ ಹಾಡು ಹೇಳ್ಸೋಕ್ಕೆ ಕೂರಿಸ್ದೆ ಅವ್ರನ್ನ.
ಹಾಡು. ನೀವೇನು ಹಾಡ್ರಿ. ಹೊಸ ಬೆಳಕೊಂದು ಹೊಸಲಿಗೆ ಬಂದು ಬೆಳಗಿದೆ ಮನೆ ಹಾಡು ಮನಗಳ ಹೇಳುತ್ತೈತೆ ನೀನೇ ರಾಜಕುಮಾರ.
ನನ್ನ ಬಾಂಡಿಂಗು ನಮ್ಮ ಅತ್ತೆ ಮನೆಯವ್ರ ಜೊತೆ ಇದಕ್ಕಿಂತ ಚೆನ್ನಾಗಿರುತ್ತೆ. ಸೊ ನಾನು ತೋರಿಸಿರೋದು ಕಡಿಮೆ. ಇವತ್ತಿನ ವ್ಲಾಗು ಈ ರೀತಿ ಇತ್ತು. ಈ ವಿಡಿಯೋ ನಿಮಗೆ ಇಷ್ಟ ಆಗಿರುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಈ ವಿಡಿಯೋ ನಿಮಗೇನಾದರೂ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಇವತ್ತಿನ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಇನ್ನಷ್ಟು ವೀಡಿಯೋಗಳನ್ನ ನಾನು ನಿಮಗೋಸ್ಕರ ಅಪ್ಲೋಡ್ ಮಾಡ್ತಾ ಇರ್ತೀನಿ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ನನಗೆ ಇನ್ನಷ್ಟು ಹೆಲ್ಪ್ಫುಲ್ ಆಗುತ್ತೆ, ಖುಷಿ ಆಗುತ್ತೆ. ಹಾಗೆ ನಾನು ನಿಮ್ಮ ನಂದಿನಿ, ನನಗೆ ಇದೇ ಥರ ಸಪೋರ್ಟ್ ಮಾಡ್ತಾಯಿರಿ. Thank you, thank you so much. Love you all. Bye.
Bye.